ತಮಗೆಲ್ಲ ತಿಳಿದಾಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದರೆ ಒಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ, ಆ ತಾಯಿ ಬನಶಂಕರಮ್ಮನ ಕೃಪೆಯಿಂದ ನಾವು ಇವತ್ತು ಆ ಅನ್ನದಾನ ಅಂತ ಅನ್ನೋದ್ರೆ ತಪ್ಪಾಗ್ತದೆ. ಅನ್ನ ಸಂತರ್ಪಣೆ ಮಾಡುವಂಥ ಶಕ್ತಿ ಕೊಟ್ಟಿರೋದಕ್ಕೆ ಆ ತಾಯಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸ್ತಾ, ಇವತ್ತು ಒಂದು ಈ ಕಾರ್ಯಕ್ರಮಕ್ಕೆ ತುಂಬ ಒಂದು ಉತ್ಸಾಹ ಬಂದಿದೆ. ಕಾರಣ ಏನು ಅಂದರೆ, ಮುಜರಾಯಿ ಇಲಾಖೆಯ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿ ಅವರು ಬಂದಿದ್ದರು, ಮಾಜಿ ಸಂಸತ್ ಸದಸ್ಯರಾದ ಶಿವರಾಮೇಗೌಡರು ಬಂದಿದ್ದಾರೆ, ಗುರಪ್ಪ ನಾಯ್ಡು ಅವರು ಬಂದಿದ್ದಾರೆ, ಮಾಜಿ ಉಪಮಹಾಪೌರರಾದಂಥ ಎಲ್ ಶ್ರೀನಿವಾಸ್ ಅವರು ಕುಟುಂಬದವರು ಬಂದಿದ್ದಾರೆ. ಸೊ ಅನೇಕ ಸ್ನೇಹಿತರುಗಳು ಹಾಗೂ ಚಿತ್ರನಟ ರವಿಕಿರಣ್ ಅವರು ಬಂದಿದ್ದಾರೆ. ಇವರೆಲ್ಲ ಬಂದಿರೋದು ನಿಜವಾಗ್ಲೂ ಈ ಒಂದು ಹಬ್ಬದ ಒಂದು ವಾತಾವರಣ ಈ ಭಾಗದಲ್ಲಿ ಇವತ್ತು ಬನಶಂಕರಮ್ಮನ ದೇವ ಕೃಪೆಯಿಂದ ಸೃಷ್ಟಿಯಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದಂತ ಭಾವಿಸ್ತೇನೆ. ಇದೇ ರೀತಿ ಪ್ರತಿ ವರ್ಷವೂ ನಡೀಲಿ. ನಾವು ಏನು ನಮ್ಮ ಕುಟುಂಬ ಮಾಡ್ತಿದ್ದೀವಿ, ಇದೇ ರೀತಿ ಪ್ರತಿ ಬೇರೆ ಕುಟುಂಬಗಳೂ ಪ್ರತಿದಿನ ಆಷಾಢದಲ್ಲಿ ಮಾಡಿ ಭಕ್ತರಿಗೆ ಅನ್ನ ಸಂತರ್ಪಣೆ ಮಾಡಲಿ ಅಂತ ತಾಯಿಯಲ್ಲಿ ನಾನು ಮನವಿ ಮಾಡಿ ಬೇಡ್ಕೊತೇನೆ. ನಮಸ್ಕಾರ.
ಈ ಬಾಬಣ್ಣವರು ಹೃದಯ ಭಾಳ ವಿಶಾಲವಾಗಿದೆ. ನಮಗೆ ಭಾಳ ಬೇಕಾದ ಸ್ನೇಹಿತರು, ನನ್ನ ಅಣ್ಣ, ಹಿರಿಯ ಅಣ್ಣ. ಯಾವತ್ತೋ ಅವ್ರಿಗೂ ಒಂದು ದೇವರು ಬನಶಂಕರಮ್ಮ ಒಲಿಬೇಕಾಗಿತ್ತು, ಇನ್ನು ಅಧಿಕಾರ ಬೇಡ ಅಂತ ಅವ್ರು ಬಿಟ್ಟಿರೋ ಹೊತ್ತಿಗೆ ಹಿಂಗೆ ನಿಂತದೆ. ಬಾಬಣ್ಣವರು ಯಾವಾಗಲೂ ಧರ್ಮದ ಕೆಲಸನ ಭಾಳ ಚೆನ್ನಾಗಿ ಮಾಡ್ಕೊಂಬಂದವ್ರೆ. ಅವರು ನಾನು ಅವರು JDS ಪಕ್ಷದಲ್ಲಿದ್ದಾಗಲಿಂದಲೂ ನಾನೆಲ್ಲ ಚೆನ್ನಾಗಿ ಬಲ್ಲೆ. ಇವತ್ತು ಆಷಾಢ ಮಾಸ, ಆಷಾಢ ಮಾಸದ ಎರಡನೇ ಶುಕ್ರವಾರ. ಇವತ್ತು ನಾನು ಇಂಥ ಒಂದು ದೊಡ್ಡ ಸಮಾರಂಭದಲ್ಲಿ ಇದು ಹತ್ತಿರದಲ್ಲಿದ್ದರೂ ನಾವು ಬಂದಿಲ್ಲ. ದೂರ್ಲು ಬೆಟ್ಟ ನುಣ್ಣಗೆ ಅಂತ ಹೇಳ್ಬಿಟ್ಟು ಪ್ರಪಂಚ ಸುತ್ತಕ್ಕೆ ಹೋಗ್ತೀವಿ, ಬೇಕಾದಷ್ಟು ದೇವಸ್ಥಾನಗಳಿಗೆ ಹೋಗ್ತೀವಿ, ತಪ್ಪು ಅಂತಲ್ಲ. ಪವಿತ್ರವಾಗಿರ್ತಕ್ಕಂಥ ಬನಶಂಕರಮ್ಮ ಎಷ್ಟೊಂದು ಜನರ ಆಕರ್ಷಣೆ ಮಾಡಿದ್ದಾರೆ ಇವತ್ತು ಬನಶಂಕರಮ್ಮ. ಕಾಲ್ ಭಾಳ ಹುಷಾರಾಗಿ ನೋಡ್ಕೋಬೇಕು ಈ ಜನನ. ಇವತ್ತು ಬನಶಂಕರಮ್ಮನ ಒಂದು ಆಶೀರ್ವಾದ ಪಡೆಯಲಿಕ್ಕೆ, ಅದರಲ್ಲೂ ಹೆಣ್ಮಕ್ಳೇ ಜಾಸ್ತಿ ಇರ್ತಕ್ಕಂಥ ಒಂದು ಸಮಾರಂಭ ಇದು. ಹೆಣ್ಮಕ್ಳಲ್ಲಿ ಇರ್ತಾರೋ ಅಲ್ಲಿ ನ್ಯಾಯ, ನೀತಿ, ರೀತಿ ಸ್ವಲ್ಪ ಒಳ್ಳೆತನ ಇರುತ್ತೆ. ಅದಕ್ಕೆ ಭಗವಂತ ಇವತ್ತು ಇಲ್ಲಿ ಬಂದಿರತಕ್ಕಂಥ ಹೆಣ್ಮಕ್ಳಿಗೆಲ್ಲ ಒಳ್ಳೇದಾಗಲಿ. ಈಗ ತಾನೇ ರಾಮಲಿಂಗ ರೆಡ್ಡಿ ಸಾಹೇಬರು ಬಂದು ಹೋದರು, ಈಗ ತಾನೇ ಕಬಡ್ಡಿ ಬಾಬಣ್ಣ, ನಮ್ಮ ಶ್ರೀನಣ್ಣ, ಈಗ ತಾನೇ ನಮ್ಮ ಗುರಪ್ಪ ನಾಯ್ಡು ನಾಯಕರು ಬಂದರು. ಅವರು ನಮಗೆ ಈ ಭಾಗದ ಹಳೆ ಮುಖಂಡರು, ನನಗಿಂತ ಹಿರಿಯವರು. ಮತ್ತು ರಾಮು, ಮಹೇಶು, ನಮ್ಮ ನೋಡಿ ಇಲ್ಲಿ ಇವರು ಮುಸ್ಲಿಂ ಜನಾಂಗದವರು, ಆದರೂ ಸಹಿತ ಅವನ ಕೈಗುಣ ಭಾಳ ಚೆನ್ನಾಗಿದೆ. ನೋಡಿ ಇಲ್ಲಿ ಬಂದು ಎಲ್ಲನೂ ಅನ್ನ ಕೊಡೋದು ಮಾಡೋದೆಲ್ಲ ಮಾಡ್ತಾ ಇರ್ತಾನೆ. ಅದರಿಂದ ನಮ್ಮ ಬಾಬಣ್ಣ ಮತ್ತು ಬಾಬಣ್ಣನ ಸುಪುತ್ರರಾಗಿರ್ತಕ್ಕಂಥ ಪವನ್ನು, ನಮ್ಮ ಶ್ರೀನಿವಾಸ್ ಸನ್ನು ಎಲ್ಲರೂ ಸೇರ್ಕೊಂಡು ಇವತ್ತು ಭಾಳ ದೊಡ್ಡ ಅದ್ಧೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದಾರೆ. ಅವರಿಗೆ ದೇವ್ರು ಒಳ್ಳೇದು ಮಾಡಲಿ, ಅವ್ರ ಜೊತೆದಲ್ಲಿ ನಮಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ಬನಶಂಕರಮ್ಮನಿಗೆ ಒಂದು ಸಾಷ್ಟಾಂಗ ನಮಸ್ಕಾರ ಮಾಡಿ ಆಶೀರ್ವಾದ ಬೇಡ್ತಾ ಇದ್ದೀನಿ.
ಇವತ್ತು ಆಷಾಢ ಶುಕ್ರವಾರ, ಎರಡನೇ ಶುಕ್ರವಾರ.
ನಮ್ಮ ಬಾಬಣ್ಣವರು ಕಬಡ್ಡಿ ಬಾಬು ಅವರು ಇವತ್ತು ವಿಶೇಷವಾದಂಥ ಪೂಜೆಯನ್ನು ಇಟ್ಕೊಂಡು ಸಾವಿರಾರು ಜನಕ್ಕೆ ಇವತ್ತು ಸುಮಾರು 15,000ದಿಂದ 25-30 ಸಾವಿರ ಜನಕ್ಕೆ ಇವತ್ತು ಅನ್ನದಾನವನ್ನು ಇಟ್ಕೊಂಡು ಇವತ್ತು ಒಳ್ಳೆ ವಿಶೇಷವಾದಂಥ ಪೂಜೆ ಮಾಡ್ತಾ ಇದ್ದಾರೆ.
ಅನ್ನ ಪ್ರಸಾದ ವಿತರಣೆ.
ಅನ್ನ ಪ್ರಸಾದ ಇವತ್ತು ವಿಶೇಷವಾದಂಥ ಈ ಬನಶಂಕರಮ್ಮ ತಾಯಿ ಇವತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಅಲ್ಲ, ಬೇರೆ ರಾಜ್ಯಗಳಲ್ಲೂ ಕೂಡ ಈ ಬನಶಂಕರಮ್ಮ ತಾಯಿ ಭಾಳ ಯಶಸ್ವಿಯಾಗಿ ಹೆಸರಿರುವಂಥ ಒಂದು ಬನಶಂಕರಮ್ಮ ತಾಯಿ. ಲಕ್ಷಾಂತರ ಜನ ಹೆಣ್ಣುಮಕ್ಳು ಬಂದು ಇವತ್ತು ಆ ತಾಯಿಯಲ್ಲಿ ಪೂಜೆ ಮಾಡಿ ಬೇಡ್ಕೊಳ್ತಾರೆ. ಆ ವರವನ್ನು ಕೂಡ ಆ ತಾಯಿ ಕೊಡ್ತಾ ಇದ್ದಾಳೆ. ಅದಕ್ಕೋಸ್ಕರವಾಗಿ ಇವತ್ತು ಬನಶಂಕರಮ್ಮ ದೇವಸ್ಥಾನದಲ್ಲಿ ದಿನಾಗ್ಲೂ ಕೂಡ ಜಾತ್ರೆಯಾಗಿ ನಡೀತೈತೆ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟೊತ್ತು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಾ ಶಿವರಾಮೇಗೌಡರು, ನಮ್ಮ ಗುರಪ್ಪ ನಾಯ್ಡು ಅವರು, ಮತ್ತು ನಮ್ಮ ಈ ಭಾಗದ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದ ಅನ್ಸರ್ ಪಾಷಾ ಅವರು, ಮತ್ತು ನಮ್ಮ ರಾಮು ಅವರು, ಎಲ್ಲ ಮುಖಂಡರು ಇವತ್ತು ಒಟ್ಟಿಗೆ ಇದ್ದು ಇವತ್ತು ನಾವು ಆ ತಾಯಿಯ ಸೇವೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೋಸ್ಕರ ಇವತ್ತು ರಾಮಲಿಂಗಾರೆಡ್ಡಿಯವರು, ಸಾರಿಗೆ ಸಚಿವರು, ಮುಜರಾಯಿ ಇಲಾಖೆ ಸಚಿವರು ಕೂಡ ಬಂದು ಆ ತಾಯಿ ದರ್ಶನವನ್ನು ಪಡೆದು ಆಶೀರ್ವಾದವನ್ನು ಪಡೆದಿದ್ದಾರೆ. ಎಲ್ಲರಿಗೂ ಕೂಡ ಬನಶಂಕರಮ್ಮ ತಾಯಿ ಒಳ್ಳೇದು ಮಾಡಲಿ. ವಿಶೇಷವಾಗಿ ಇವತ್ತು ಪ್ರಸಾದ್ ಬಾಬು ಅವ್ರ ಕುಟುಂಬಕ್ಕೆ, ಅವ್ರ ಮಕ್ಕಳಿಗೆಲ್ಲರೂ ಕೂಡ ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಬನಶಂಕರಮ್ಮ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡಿ ಎಲ್ಲರಿಗೂ ಹೇಳಿದ್ದೀನಿ.
ಅವ್ರಿಗೆಲ್ಲ ನಮಗೂ ಒಳ್ಳೇದಾಗ್ಲಿ ಅಂತ ಹೇಳಪ್ಪ.
ಶಿವರಾಮೇಗೌಡರಿಗೂ ಒಳ್ಳೇದಾಗಲಿ, ಎಲ್ಲ ಕಾಂಗ್ರೆಸ್ ಮುಖಂಡರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ.